yakshagana ದ ಗಾನಕೋಗಿಲೆ ಮೌನ ದಿನೇಶ್ ಅಮ್ಮಣ್ಣಾಯರಿಗೆ ನುಡಿನಮನ.
ಕೇಳಯ್ಯ ನಮ್ಮ ತನು ಬಡವಾದುದ.
ತೆಂಕುತಿಟ್ಟಿನ ರಂಗಸ್ಥಳದಲ್ಲಿ ಆ ಕಂಚಿನ ಕಂಠ ಮೊಳಗದ ದಿನ ಇನ್ನು ನೆನಪು ಮಾತ್ರ. ಗಾನಕೋಗಿಲೆ ಮತ್ತು ರಸರಾಗ ಚಕ್ರವರ್ತಿ ಎಂದೇ ಕಲಾಭಿಮಾನಿಗಳ ಹೃದಯದಲ್ಲಿ ಚಿರಸ್ಥಾಯಿಯಾಗಿದ್ದ ಪ್ರಸಿದ್ಧ bhagavata ಶ್ರೀ ದಿನೇಶ್ ಅಮ್ಮಣ್ಣಾಯರು ತನ್ನ ಅರವತ್ತೆಂಟನೆಯ ವಯಸ್ಸಿನಲ್ಲಿ ಶಾಶ್ವತವಾಗಿ ತೆರೆಮರೆಗೆ ಸರಿದಿದ್ದಾರೆ.
ಕೇಳಯ್ಯ
ತೆಂಕುತಿಟ್ಟಿನ yakshagana ಪರಂಪರೆಯ ಮಹಾದ್ವಾರವೊಂದು ಮೌನಕ್ಕೆ ಜಾರಿದಂತೆ ಗುರುವಾರ ಬೆಳಗ್ಗೆ ಬೆಳ್ತಂಗಡಿ ತಾಲೂಕಿನ ಕನ್ಯಾಡಿಯಲ್ಲಿರುವ ತಮ್ಮ ಪುತ್ರಿಯ ಮನೆಯಲ್ಲಿ ಅವರು ಅಂತಿಮ ಶ್ವಾಸ ಎಳೆದರು. ದಿನೇಶ್ ಅಮ್ಮಣ್ಣಾಯ ಎಂಬ ಹೆಸರು yakshagana ಲೋಕದಲ್ಲಿ ಒಂದು ವಿಶಿಷ್ಟ ಶೈಲಿಯ ಸಂಕೇತವಾಗಿತ್ತು. ಸುಮಾರು ನಾಲ್ಕು ದಶಕಗಳ ಕಾಲ ತಮ್ಮ ಕಲಾ ಸೇವೆಯಲ್ಲಿ ತೊಡಗಿದ್ದ ಅವರು ಕೇವಲ ಹಾಡಲಿಲ್ಲ,
ಹರಿಯಾಡಿದು ನೌಕೆಗು ತರಣಿ ಕುಮಾರನ ಬೆಲ್ಲ ನಿರೀಕ್ಷಿಸಲಾಗ ಕರಗಿದು ಅಂತಃಕರಣ.
ಹಾಡುಗಾರಿಕೆಯ ಒಂದು ಹೊಸ ದಾರಿಯನ್ನೇ ಸೃಷ್ಟಿಸಿದರು. ಅದೇ ಅಮ್ಮಣ್ಣಾಯ ಶೈಲಿ. ಅವರ ಕಂಚಿನ ಕಂಠದ ಸಿರಿ ಮತ್ತು ಅಪೂರ್ವ ರಾಗ ಸಂಯೋಜನೆಯಿಂದಾಗಿ ಅವರು ಪ್ರಸ್ತುತಪಡಿಸಿದ ಪೌರಾಣಿಕ ಪ್ರಸಂಗಗಳಾಗಲಿ ಅಥವಾ ತುಳು ಸಾಮಾಜಿಕ ಕಥೆಗಳಾಗಲಿ ಜೀವಂತಿಕೆ ಪಡೆಯುತ್ತಿದ್ದವು. ಭಾವಪ್ರಧಾನ ಪ್ರಸಂಗಗಳಲ್ಲಿ ಅವರ ಗಾಯನವು ಪ್ರೇಕ್ಷಕರ ಕಣ್ಣಂಚುಗಳನ್ನು ಒದ್ದೆ ಮಾಡುತ್ತಿತ್ತು. yakshagana ರಂಗಕ್ಕೆ ಅವರು ಬಂದ ಹಾದಿಯೂ ವಿಶೇಷ. ತೆಂಕುತಿಟ್ಟು yakshagana ದ ಶ್ರೇಷ್ಠ ಪರಂಪರೆಯಲ್ಲಿ ತುಳು ಯಕ್ಷಗಾನವನ್ನು ಉತ್ತುಂಗಕ್ಕೇರಿಸಿದ ಮಹಾನ್ ಗುರು ದಾಮೋದರ ಮಂಡೆಚ್ಚ ಅವರ ಗರಡಿಯಲ್ಲಿ ಅಮ್ಮಣ್ಣಾಯರು ಪಳಗಿದರು. ಆದರೆ ಅವರ ವೃತ್ತಿಜೀವನ ಆರಂಭವಾದದ್ದು ಭಾಗವತರಾಗಿ ಅಲ್ಲ, ಬದಲಿಗೆ ಪುತ್ತೂರು ಮೇಳದಲ್ಲಿ ಚಂಡೆ ಮತ್ತು ಮದ್ದಳೆ ವಾದಕರಾಗಿ. ಆ ಬಳಿಕ ಅವರೊಳಗಿನ ಅಪ್ರತಿಮ ಗಾನಪ್ರತಿಭೆಯ ಕಂಠವನ್ನು ಗುರುತಿಸಿದ ಮಂಡೆಚ್ಚರವರ ತರಬೇತಿಯಲ್ಲಿ ಅವರು ಭಾಗವತಿಕೆಯತ್ತ ಹೊರಳಿದರು.
ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ತುಳು ಯಕ್ಷಗಾನಕ್ಕೆ ಅಮ್ಮಣ್ಣಾಯರ ಭಾಗವತಿಕೆ ದೊರಕಿದ್ದು ಒಂದು ವರದಾನವೇ ಸರಿ. ಬೆಳ್ತಂಗಡಿ ತಾಲೂಕಿನ Athyadka ಗ್ರಾಮದ ಅರಸಿನಮಕ್ಕಿಯ ಹೊಸ್ತೋಟ ಪಾಳ್ಯದ ನಿವಾಸಿಯಾದ ಅಮ್ಮಣ್ಣಾಯರು ಕರ್ನಾಟಕ ಮೇಳ, ಎಡನೀರು ಮೇಳ, ಕದ್ರಿ ಮೇಳ ಸೇರಿದಂತೆ ತೆಂಕುತಿಟ್ಟಿನ ಹಲವಾರು ಪ್ರಸಿದ್ಧ ಮೇಳಗಳಲ್ಲಿ ಭಾಗವಹಿಸಿ ತಮ್ಮ ಗಾಯನದ ಮೂಲಕ ಕಲಾ ರಸಿಕರ ಮನಗೆದ್ದಿದ್ದರು.
ಕರ್ಣ ನ್ಯಾರೇ.
ಇಂದು ಆ ರಸರಾಗದ ಕಂಠ ಮೌನವಾದಾಗ ಅವರು ತಮ್ಮ ಹಿಂದೆ ಪತ್ನಿ, ಇಬ್ಬರು ಪುತ್ರಿಯರು ಮತ್ತು ಯಕ್ಷಗಾನದ ಮೂಲಕ ತಾವು ಕಟ್ಟಿದ ಲಕ್ಷಾಂತರ ಅಭಿಮಾನಿಗಳ ಬೃಹತ್ ಬಳಗವನ್ನು ಅಗಲಿದ್ದಾರೆ. ರಂಗಸ್ಥಳದ ದೀಪಗಳು ಮಂಕಾದಂತೆ yakshagana ಲೋಕವು ತನ್ನ ರಸರಾಗ ಚಕ್ರವರ್ತಿಗೆ ಕಣ್ಣೀರ ವಿದಾಯ ಹೇಳುತ್ತಿದೆ.